ನಮಸ್ಕಾರ ವೀಕ್ಷಕರೇ. ಭಾರತದ ದಾಳಿಗೆ ಪ್ರತ್ಯುತ್ತರವಾಗಿ ಪಾಕಿಸ್ತಾನ ಕೂಡ ಒಂದಷ್ಟು ಮಿಸೈಲ್, ಡ್ರೋನ್ಗಳನ್ನ ಬಳಸಿ ಅಟ್ಯಾಕ್ಗೆ ಯತ್ನಿಸಿರೋದನ್ನ ನಿನ್ನೆ ನೋಡಿದ್ವಿ. ಆದರೆ ಅದೆಲ್ಲವೂ ವಿಫಲವಾಯಿತು ಅನ್ನೋದನ್ನ ತಿಳಿದು ನಮ್ಮ ದೇಶದ ಪವರ್ ಬಗ್ಗೆ ಎಲ್ಲರೂ ಹೆಮ್ಮೆ ಪಟ್ಟಿದ್ದಾಯ್ತು. ಆದರೆ ಈ ಟೈಮ್ನಲ್ಲಿ ಪ್ರತಿಯೊಬ್ಬ ಭಾರತೀಯ ನೆನಪಿಸಿಕೊಳ್ತಾ ಇರೋದು ಮಾಜಿ ರಕ್ಷಣಾ ಸಚಿವ ಹಾಗೂ ಗೋವಾದ ಮಾಜಿ ಸಿಎಂ ದಿವಂಗತ Manohar Parikkar ಅವರನ್ನ. ಅವತ್ತು ಅವರು ದೂರದೃಷ್ಟಿಯಿಂದ ಆ ಒಂದು ಡೀಲ್ ಮಾಡಿಕೊಳ್ಳದೇ ಇದ್ದಿದ್ರೆ ಇವತ್ತು ಭಾರತ ಅದೆಂತ ಸಮಸ್ಯೆಯನ್ನ ಎದುರಿಸಬೇಕಾಗಿತ್ತು ಅನ್ನೋದು ಚರ್ಚೆ ಆಗ್ತಾ ಇದೆ. ಏನೋ ಭಾರತ ಯುದ್ಧದಲ್ಲಿ ಇಳಿದಿದ್ರು ಕೇಂದ್ರ ಸರ್ಕಾರ ಆಗ್ಲಿ ಅಥವಾ ಸಚಿವರಾಗ್ಲಿ ಟೆನ್ಷನ್ ಇಲ್ಲದೆ ಆರಾಮಾಗಿದ್ದಾರೆ. ಮೋದಿ ವೈಲೆಂಟ್ ಮೋಡ್ನಲ್ಲಿದ್ರೆ ಚಿಂತೆಗೀಡಾಗಿ ಸೈಲೆಂಟ್ ಆಗಿರೋದು ಮಾತ್ರ rahulgandhi. ಈ ಹೊತ್ತಲ್ಲಿ ಅವರ ಹಿಂದಿನ ಹೇಳಿಕೆಗಳು ಮುನ್ನೆಲೆಗೆ ಬಂದು ಇನ್ನಷ್ಟು ಸೈಲೆಂಟ್ ಮಾಡ್ತಾ ಇದೆ. ಮತ್ತೊಂದೆಡೆ ಪಾಕ್ ಉಗ್ರರ ಸಾವಿಗೆ ಮೆಹಬೂಬಾ ಮುಫ್ತಿ ಕಣ್ಣೀರಿಟ್ಟು ಗೋಳಾಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇವತ್ತು ಪಾಕಿಸ್ತಾನದ ಜೊತೆಗೆ ಯುದ್ಧಕ್ಕಿಳಿದಿರೋ ಭಾರತ ಪ್ರತಿ ಹಂತದಲ್ಲೂ ಪರಾಕ್ರಮವನ್ನ ಮೆರೀತಾ ಇದೆ. ಯುದ್ಧ ಆಗ್ತಾ ಇದೆ ಅನ್ನೋದನ್ನ ನಾವು ಟಿವಿಯಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀವಿ, ಮೊಬೈಲ್ನಲ್ಲೂ ನೋಡ್ತಾ ಇದ್ದೀವಿ. ನಮ್ಮ ಸೈನಿಕರಿಗೆ ಏನೂ ಆಗದಿರ್ಲಿ, ಭಾರತ ಗೆದ್ದು ಬರ್ಲಿ ಅಂತ ಹಾರೈಸ್ತಾ ಇದ್ದೀವಿ. ಆದ್ರೆ ನಮ್ಮಲ್ಲಿ ಒಂದು ಚೂರು ಭಯ ಇಲ್ಲ. ಕಾರಣ ಏನಂದ್ರೆ ದೇಶವನ್ನ ಮುನ್ನಡೆಸ್ತಾ ಇರೋ ತಂಡದ ಮೇಲೆ ನಮಗಿರೋ ನಂಬಿಕೆ. ಆ ನಂಬಿಕೆಯನ್ನ ಉಳಿಸ್ಕೊಳ್ಳೋದಕ್ಕೆ ಮೋದಿ ನೇತೃತ್ವದ ಸರ್ಕಾರ ಮಾಡ್ತಾ ಇರೋ ಕಾರ್ಯವೈಖರಿ. ಆದ್ರೆ ಇದೆಲ್ಲವೂ ಒಂದು ದಿನದಲ್ಲಿ ಆಯ್ತಾ ಅಥವಾ ಕೆಲವೇ ವರ್ಷಗಳಲ್ಲಿ ಆಯ್ತಾ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಮೋದಿ ಸರ್ಕಾರ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದ ಮೊದಲ ದಿನದಿಂದ ಆಯ್ತು ಅನ್ನೋದು. ಇವತ್ತು ಪಾಕ್ ಮಿಸೈಲ್ಗಳನ್ನ ಆಗಸದಲ್ಲೇ ಹೊಡೆದು ಹಾಕಿದ್ದನ್ನ ಕಂಡು ಸಂತೋಷ ಪಟ್ವಿ. ಆದ್ರೆ ಅದಕ್ಕೆ ಕಾರಣೀಕರ್ತರಾದ ವ್ಯಕ್ತಿ ನಮ್ಮ ನಡುವೆ ಇವತ್ತು ಇಲ್ಲ. ಆದ್ರೂ ಅವತ್ತಿನ ಅವರ ಕೆಲಸ ಇವತ್ತು ಕೋಟಿ ಕೋಟಿ ಭಾರತೀಯರನ್ನ ರಕ್ಷಿಸ್ತಾ ಇದೆ. ಅದು 2016ನೇ ವರ್ಷ. ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆಗಿರುತ್ತೆ. ಪಾಕಿಸ್ತಾನ ಭಾರತದ ಮೇಲೆ ಹಲವು ಬಾರಿ ಅಟ್ಯಾಕ್ ಮಾಡಿದ್ರಿಂದ ಇನ್ಮುಂದೆ ಮೋದಿ ಅದಕ್ಕೊಂದು ಕಡಿವಾಣ ಹಾಕ್ಬೋದೇನೋ ಅನ್ನೋ ಭರವಸೆ ಎಲ್ಲರಲ್ಲೂ ಇರುತ್ತೆ. ಆದ್ರೆ ಇಂದಿನಂತೆ ಒಂದಲ್ಲ ಒಂದು ದಿನ ಯುದ್ಧ ನಡೆದೇ ಬಿಡುತ್ತೆ ಅನ್ನೋದರ ಕಲ್ಪನೆ ಯಾರಿಗೂ ಕೂಡ ಇದ್ದಿರ್ಲಿಕ್ಕಿಲ್ಲ. ಆ ಹೊತ್ತಲ್ಲಿ ಭಾರತದ ರಕ್ಷಣಾ ಸಚಿವ ಸ್ಥಾನದಲ್ಲಿದ್ದವರು ಈ Manohar Parikkar. ಭಾರತದ ರಕ್ಷಣಾ ಸಾಮರ್ಥ್ಯವನ್ನ ಕೂಲಂಕುಷವಾಗಿ ಗಮನಿಸಿದ ಅವರು ನಮ್ಮ ಏರ್ಫೋರ್ಸ್ನಲ್ಲಿ ಒಂದು ಶಕ್ತಿ ಕಮ್ಮಿ ಇದೆ ಅನ್ನೋದನ್ನ ಗುರುತಿಸಿರ್ತಾರೆ. ಆಗ್ಲೇ ಹೇಳಿದ ಹಾಗೆ ಆ ಹೊತ್ತಲ್ಲಿ ಯುದ್ಧದ ಭೀತಿಯೂ ಇರೋದಿಲ್ಲ, ಯಾರ ಬೆದರಿಕೆಯೂ ಇರೋದಿಲ್ಲ. ಆದ್ರೂ ಆ ಗ್ಯಾಪ್ ಅನ್ನ ಹೀಗೆ ಬಿಡದೆ ಇಮಿಡಿಯೇಟ್ ಆಗಿ ಏರ್ ಫೋರ್ಸ್ ಅನ್ನ ಬಲಗೊಳಿಸೋದಕ್ಕೆ ಪರಿಕ್ಕರ್ ಮುಂದಾಗ್ತಾರೆ. ಆ ಹೊತ್ತಿಗಾಗ್ಲೇ ರಕ್ಷಣಾ ಇಲಾಖೆ ರಷ್ಯನ್ ಮೇಡ್ S-400 ಖರೀದಿಗೆ ಮನಸ್ಸು ಮಾಡಿರುತ್ತೆ. ಇನ್ನು ತಡ ಮಾಡಿದ್ರೆ ಕಷ್ಟ ಆಗುತ್ತೆ ಅನ್ನೋದನ್ನ ಅರಿತ ಪರಿಕ್ಕರ್ ಆದಷ್ಟು ಬೇಗ ಈ ಡೀಲ್ ಮುಗಿಸೋದಕ್ಕೆ ಪ್ರಯತ್ನಿಸ್ತಾರೆ. ಸುಮಾರು 40,000 ಕೋಟಿ ಡೀಲ್ ಮೂಲಕ 5 ಸ್ಕ್ವಾಡ್ರಾನ್ S-400 ಆಕಾಶ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ತರಿಸೋದಕ್ಕೆ ಮುಂದಾಗ್ತಾರೆ. ಇದರ ಜೊತೆಗೆ ಸುಮಾರು 6,000 ಕ್ಷಿಪಣಿಗಳ ಖರೀದಿ ಒಪ್ಪಂದಕ್ಕೆ ಮುಂದಾಗಲಾಗುತ್ತೆ. ಇದು ಮೋದಿ ಸರ್ಕಾರದ ಅತ್ಯಂತ ದೊಡ್ಡ ರಕ್ಷಣಾ ಒಪ್ಪಂದ ಅನ್ನಿಸ್ಕೊಳ್ಳುತ್ತೆ. ನಂತರದ ದಿನಗಳಲ್ಲಿ Manohar Parikkar ಅನಾರೋಗ್ಯದ ಸಮಸ್ಯೆಯಿಂದಾಗಿ ಸಚಿವ ಸ್ಥಾನದಿಂದ ಹೊರಬರುವ ಪರಿಸ್ಥಿತಿ ಉಂಟಾಗುತ್ತೆ.
ಆ ಸ್ಥಾನವನ್ನ ಇಂದಿನ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮುಂದುವರಿಸ್ತಾರೆ. ರಷ್ಯಾದೊಂದಿಗಿನ S-400 deal ಯಾಕೆ ಪ್ರಮುಖ ಹಾಗೂ ಪರಿಣಾಮಕಾರಿ ಅನ್ನೋದನ್ನ ಮನಗಂಡಿದ್ದ ಅವರು ಪಟ್ಟು ಬಿಡದೆ ಆ ಡೀಲನ್ನ ಕಾರ್ಯಗತ ಮಾಡ್ತಾರೆ. ಇದರಿಂದ ಭಾರತ ಹಾಗೂ ರಷ್ಯಾ ನಡುವಿನ ಸ್ನೇಹ ಸಂಬಂಧ ವೃದ್ಧಿಯಾಗೋದರ ಜೊತೆಗೆ ಭಾರತದ ರಕ್ಷಣಾ ವಲಯ ಬಲಾಢ್ಯಗೊಂಡಿರುತ್ತೆ. ಈ S-400 ಯಾಕೆ ಎಲ್ಲರ ಕಣ್ಣರಳಿಸ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಅದರ ಸಾಮರ್ಥ್ಯ. S-400 ಕ್ಷಿಪಣಿಗಳು 400 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರೋ ಸ್ಟೆಲ್ತ್ ಫೈಟರ್ಗಳು ಮತ್ತು ಕ್ಷಿಪಣಿಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಹೊಂದಿದೆ ಮತ್ತು 600 ಕಿಲೋಮೀಟರ್ ದೂರ ಇರುವ ಬೆದರಿಕೆಗಳನ್ನ ಪತ್ತೆ ಮಾಡುತ್ತವೆ. ಅಲ್ಮಾಜ್ ಆಂಟೆ ಎಂಬ ಕಂಪನಿಯಿಂದ ತಯಾರಿಸಲ್ಪಟ್ಟ ಈ ಕ್ಷಿಪಣಿ ವ್ಯವಸ್ಥೆ 2007ರಿಂದ ರಷ್ಯಾ ಸೇನೆಯಲ್ಲಿದೆ. S-400 ಅನ್ನೋದು S-300 ವ್ಯವಸ್ಥೆಗಳ ನವೀಕರಿಸಿದ ಆವೃತ್ತಿಯಾಗಿದ್ದು, ಮೊದಲು S-400 ಅನ್ನ ಚೀನಾ 2014ರಲ್ಲಿ ಒಪ್ಪಂದ ಮಾಡಿಕೊಂಡು ಖರೀದಿ ಮಾಡುತ್ತೆ. ನಂತರ ಭಾರತ ಒಟ್ಟು 5 ಸ್ಕ್ವಾಡ್ರಾನ್ S-400 Triumph ಅನ್ನ ಖರೀದಿಸಲು 2015ರ ಡಿಸೆಂಬರ್ನಲ್ಲಿ ರಕ್ಷಣಾ ಇಲಾಖೆ ಒಪ್ಪಿಗೆ ನೀಡುತ್ತೆ. ದಾಳಿಯನ್ನ ತಡೆಯುವ, ಮಿಸೈಲ್ ಹಾರಿಸುವ ಹೀಗೆ ವಿವಿಧ ಸಾಮರ್ಥ್ಯಗಳನ್ನು ಹೊಂದಿದ್ದ ಈ ಅತ್ಯಾಧುನಿಕ ಡಿಫೆನ್ಸ್ ಸಿಸ್ಟಮ್ಗೆ ಭಾರತದಲ್ಲಿ ಸುದರ್ಶನ ಚಕ್ರ ಅಂತ ಹೆಸರಿಡಲಾಗುತ್ತೆ. ಬೇಸರದ ಸಂಗತಿ ಏನಂದ್ರೆ, ಈ ಅತ್ಯಾಧುನಿಕ ಸುದರ್ಶನ ರಷ್ಯಾದಿಂದ ಭಾರತಕ್ಕೆ ಬರೋ ಹೊತ್ತಲ್ಲಿ ಪರಿಕ್ಕರ್ ನಿಧನರಾಗಿರ್ತಾರೆ. ಆದ್ರೆ ವ್ಯಕ್ತಿ ಸತ್ರು ಆತನ ಕೆಲಸ ಉಳಿಯುತ್ತೆ ಅನ್ನೋ ಹಾಗೆ ಅವರು ಅಂದು ತೆಗೆದುಕೊಂಡ ನಿರ್ಧಾರ ಅವರ ಅನುಪಸ್ಥಿತಿಯಲ್ಲೂ ಇವತ್ತು ಕೋಟ್ಯಂತರ ಭಾರತೀಯರನ್ನ ಕಾಪಾಡ್ತಾ ಇದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಯುದ್ಧ ನಡೀತಾ ಇದೆ, ಪಾಕಿಸ್ತಾನವನ್ನ ಭಾರತೀಯ ಸೇನೆ ಬಗ್ಗು ಬಡಿತಾ ಇದೆ. ದೇಶಕ್ಕೆ ಮುಂದೆ ಎದುರಾಗಬಹುದಾದ ಸಮಸ್ಯೆಗಳು ಹಾಗೂ ಸದ್ಯದ ಪರಿಸ್ಥಿತಿಯ ಅವಲೋಕಿಸೋ ಸಲುವಾಗಿ ಹೈ ವೋಲ್ಟೇಜ್ ಮೀಟಿಂಗ್ಗಳು ನಡೀತಾನೆ ಇದೆ. ಆದ್ರೆ ಕೇಂದ್ರ ಸರ್ಕಾರವಾಗ್ಲಿ ಅಥವಾ ಸಚಿವರಾಗ್ಲಿ ಸ್ವಲ್ಪವೂ ಪ್ಯಾನಿಕ್ ಆಗದೆ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಪ್ರತಿಯೊಬ್ಬರೂ ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿದ್ರು, ಯಾರು ಕೂಡ ಹೆಚ್ಚು ಟೆನ್ಷನ್ ಆಗಿಲ್ಲ ಅನ್ನೋದಕ್ಕೆ ರಕ್ಷಣಾ ಸಚಿವರು ನಡೆಸಿರೋ ಈ ಮೀಟಿಂಗ್ ನ ಫೋಟೋ ಒಂದು ಸಾಕ್ಷಿ ಆಗ್ತಾ ಇದೆ. ನಿನ್ನೆ ನಿರ್ಧಾರ ಮಾಡಿ ಇವತ್ತು ಯುದ್ಧಕ್ಕೆ ಇಳಿದಿದ್ರೆ ಪರಿಸ್ಥಿತಿ ಬೇರೆ ರೀತಿಯೇ ಇರ್ತಾ ಇತ್ತು. ಆದರೆ ಭಾರತ ಇಂದು ಇಟ್ಟಿರೋ ಹೆಜ್ಜೆಯ ಹಿಂದೆ ಸುಮಾರು 11 ವರ್ಷಗಳ ಪರಿಶ್ರಮ, ದೂರದೃಷ್ಟಿ, ಕಾರ್ಯವೈಖರಿ, ಸಮಯ ಪ್ರಜ್ಞೆ ಎಲ್ಲವೂ ಇದೆ. ಆದ್ರಿಂದ ಯಾರೂ ಹೆಚ್ಚು ಪ್ಯಾನಿಕ್ ಆಗದೆ ಪರಿಸ್ಥಿತಿಯನ್ನ ನಿಭಾಯಿಸ್ತಾ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಹಾಗಿದ್ರೆ ಹೆದರಿದ್ ಯಾರು ಅಂದ್ರೆ ಅದಕ್ಕೆ ನೇರ ಉತ್ತರ ಪಾಕಿಸ್ತಾನವೇ. ಭಾರತದಲ್ಲಿ ಹಾಗಾದ್ರೆ ಎಲ್ಲರೂ ಜೋಶ್ನಲ್ಲಿದ್ದಾರಾ ಅಂತ ಕೇಳಿದ್ರೆ ಇಲ್ಲ ಅನ್ನೋದಕ್ಕೆ ಉದಾಹರಣೆ ರಾಹುಲ್ ಅಂಡ್ ಟೀಮ್. ಪಹಲ್ಗಾಮ್ ದಾಳಿ ಬಳಿಕವೂ ರಾಹುಲ್ ತೀರಾ ಉತ್ಸಾಹದಲ್ಲಿ ಇರಲಿಲ್ಲ. ಆದರೆ ಕಾಂಗ್ರೆಸ್ ಅಂಗಳದಿಂದ ತರಹೇವೇರಿಯಾದ ಸ್ಟೇಟ್ಮೆಂಟ್ಗಳು ಬರ್ತಾನೆ ಇದ್ವು. ಆದ್ರೆ ಈಗ ರಾಹುಲ್ ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ. ಆಲ್ ಪಾರ್ಟಿ ಮೀಟಿಂಗ್ ಬಳಿಕ ಭಾರತೀಯ ಸೇನೆಯನ್ನ ಹೊಗಳಿದ ರಾಹುಲ್ ನಮ್ಮ ಬೆಂಬಲ ಇದ್ದೇ ಇರುತ್ತೆ ಅನ್ನೋದನ್ನ ತಿಳಿಸಿದ್ರು. ಆದ್ರೆ ಅವರಿಗಾಗ್ಲಿ ಅಥವಾ ಅವರ ಬಳಗದವರ ಮುಖದಲ್ಲಾಗ್ಲಿ ಒಂದು ಚಿಕ್ಕ ಸಂತೋಷ ಇಲ್ಲದೆ ಇರೋದು ಮಾಧ್ಯಮದಲ್ಲಿ ಸೆರೆಯಾಗಿದೆ. ಈ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದ್ದು, ಪಾಕಿಸ್ತಾನದ ಮೇಲಿನ ದಾಳಿ ಇವರನ್ನ ಸೈಲೆಂಟ್ ಮಾಡ್ತಾ ಇರೋದು ಯಾಕೆ ಅನ್ನೋ ಚರ್ಚೆ ಶುರುವಾಗಿದೆ. ಅಂದಹಾಗೆ ಅಲ್ಲಿ ದಾಳಿ ಆಗ್ತಾ ಇರೋ ಹೊತ್ತಲ್ಲಿ ಇವರು ಡಲ್ ಆಗಿದ್ದಾರೆ ಅಂದ್ರೆ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ದೇ ಬೇಜಾರಿಗೆ ಕಾರಣ ಅನ್ನೋ ಅರ್ಥ ಬರೋದಿಲ್ಲ.
ಇದರ ಹಿಂದೆ ಬೇರೆ ಬೇರೆ ಲೆಕ್ಕಾಚಾರಗಳಿವೆ. ಯಾಕಂದ್ರೆ ಈ ವಿಚಾರದಲ್ಲಿ ಜಾಸ್ತಿ ಸಪೋರ್ಟ್ ಮಾಡಿದ್ರೂ ಮೋದಿ ಸರ್ಕಾರವೇ ಹೈಲೈಟ್ ಆಗುತ್ತೆ, ಸಪೋರ್ಟ್ ಮಾಡದೇ ಇದ್ರೂ ಮೋದಿ ಸರ್ಕಾರಕ್ಕೆ ಜನರು ಜೈಕಾರ ಹಾಕ್ತಾ ಹೋಗ್ತಾರೆ. ಮುಂದೆ ಸಾಲು ಸಾಲು ವಿಧಾನಸಭಾ ಚುನಾವಣೆಗಳು ಬಾಕಿ ಇವೆ. ಇಂಥ ವಿಚಾರಗಳು ನುಂಗೋದಕ್ಕೂ ಆಗದೆ ಉಗುಳೋದಕ್ಕೂ ಆಗದೆ ಕಾಡಿದ್ರೆ ಮುಂದೆ ಕತೆ ಏನು ಅನ್ನೋ ಟೆನ್ಷನ್ ಶುರುವಾಗಿದೆ ಅನ್ನೋ ಚರ್ಚೆ ಇದೆ. ಸದ್ಯ ಬಿಹಾರದಲ್ಲಿ ಹೋಪ್ಸ್ ಇಟ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಅಲ್ಲಿ ಆಲ್ರೆಡಿ ಬಿಜೆಪಿ ಸ್ಟ್ರಾಂಗ್ ಇದೆ. ಯುದ್ಧದ ಬಳಿಕ ಒನ್ ಸೈಡೆಡ್ ಆಗುತ್ತೆ. ಹಂಗೂ ಒಂದು ವೇಳೆ ಮ್ಯಾಜಿಕ್ ಆಗಿ ಉಲ್ಟಾ ಆಯ್ತು ಅಂದ್ರೂ ಅಲ್ಲಿ ಗೆಲ್ಲೋದು RJD ಬಿಟ್ರೆ ಕಾಂಗ್ರೆಸ್ಗೆ ಅಲ್ಲಿ ನೆಲೆ ಇಲ್ಲ. ಆದ್ರಿಂದ ಮುಂದಿನ ಹೆಜ್ಜೆ ಯಾವ ರೀತಿ ಇಡಬೇಕು ಅನ್ನೋ ಟೆನ್ಷನ್ ಇಂದ ಸೈಲೆಂಟ್ ಆಗಿದ್ದಾರೆ ಎನ್ನಲಾಗ್ತಾ ಇದೆ. ದುರಂತ ಏನಂದ್ರೆ, ಯಾವ S-400 ಇವತ್ತು ಭಾರತೀಯರಿಗೆ ವರವಾಯ್ತು ಅಂತ ಇಷ್ಟೊತ್ತು ಹೇಳಿದ್ವೋ ಆ ಡಿಫೆನ್ಸ್ ಸಿಸ್ಟಮ್ ಡೀಲ್ ಬಗ್ಗೆಯೂ ಈ ಹಿಂದೆ ರಾಹುಲ್ ನೆಗೆಟಿವ್ ಆಗಿ ಮಾತನಾಡಿದ್ರು. ಅದು ಕೂಡ ಈಗ ವೈರಲ್ ಆಗ್ತಾ ಇದೆ. ರಫೇಲ್ ವಿರುದ್ಧ ರಾಹುಲ್ ಟೀಮ್ ಹೋರಾಟಕ್ಕೆ ಇಳಿದ ಹೊತ್ತಲ್ಲೇ S-400 sanction ನೀಡೋದಕ್ಕೆ ಅಮೆರಿಕದ ಬೈಡನ್ ಸರ್ಕಾರ ತಗಾದೆ ತೆಗೆದಿತ್ತು. ಅದನ್ನು ಕೂಡ ಕಾಂಗ್ರೆಸ್ ಆಡಿಕೊಂಡು ನಕ್ಕಿತ್ತು. ಆದ್ರೆ ಈಗ ಅದೇ ಎರಡು ಕ್ಷಿಪಣಿಗಳು ಭಾರತಕ್ಕೆ ಹೇಗೆಲ್ಲ ವರವಾಗ್ತಾ ಇದೆ ಅನ್ನೋದನ್ನ ಭಾರತೀಯರು ನೋಡ್ತಾ ಇದ್ದಾರೆ. ಇದು ರಾಹುಲ್ಗೆ ಮತ್ತಷ್ಟು ಹಿನ್ನಡೆಯನ್ನ ತರಿಸ್ತಾ ಇದೆ. ಆದ್ರೆ ಇತ್ತ ಜಮ್ಮು ಕಾಶ್ಮೀರದ ಪ್ರತ್ಯೇಕವಾದಿ ನಾಯಕಿ ಮೆಹಬೂಬಾ ಮುಫ್ತಿ ಮಾತ್ರ ಪ್ರೆಸ್ ಮೀಟ್ ವೇಳೆ ಜೋರಾಗಿ ಅತ್ತು ಬಿಟ್ಟಿದ್ದಾರೆ. ಈ ರೀತಿ ಮಿಲಿಟರಿ ಆಕ್ಷನ್ ಸರಿಯಿಲ್ಲ, ಇದರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ, ಶಾಂತಿ ಕಾಪಾಡಬೇಕು ಅಂತ ಗೋಳು ಅಂತ ಅತ್ತಿದ್ದಾರೆ. 26 ಜನ ಅಮಾಯಕರ ಮೇಲೆ ಗುಂಡಿನ ದಾಳಿ ಆದಾಗ್ಲೂ ಮೆಹಬೂಬಾ ಮುಫ್ತಿ ಇಷ್ಟೊಂದು ಭಾವುಕರಾಗಿರ್ಲಿಲ್ಲ. ಆದ್ರೆ 100ಕ್ಕೂ ಅಧಿಕ ಉಗ್ರರು ಸತ್ತಾಗ ಅದೆಷ್ಟು ಭಾವುಕರಾಗಿ ಶಾಂತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಛೇ, ಇಂಥ ಶಾಂತಿ ಪ್ರಿಯೆಯನ್ನ ಮೋದಿ ನೋಯಿಸ್ತಾ ಇರೋದು ಸರಿನಾ ಅಂತ ಅವರ ಅಭಿಮಾನಿಗಳು ಕೂಡ ಭಾವುಕರಾಗಿ ಮಾತಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಒಟ್ನಲ್ಲಿ ನಮ್ಮ ಕೆಲಸ ನಮ್ಮ ಹೆಸರನ್ನ ಉಳಿಸೋ ಹಾಗಿರ್ಬೇಕು ಅನ್ನೋದಕ್ಕೆ ದಿವಂಗತ ಮನೋಹರ್ ಪರಿಕ್ಕರ್ ನಮಗೆ ಪ್ರೇರಣೆ. ಈಗ ಅವರ ಹೆಸರು ಮಾತ್ರ ಉಳಿದಿಲ್ಲ, ಅವರ ಕೆಲಸದಿಂದ ದೇಶದ ಘನತೆ ಉತ್ತುಂಗಕ್ಕೆ ಹೋಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.